Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15/8/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮಗೆ ಸತ್ಯ ಸ್ವತಂತ್ರವನ್ನು ನೀಡಲು. ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮನ್ನು ಯಮದೂತರ ಶಿಕ್ಷೆಯಿಂದ ಮುಕ್ತ ಮಾಡಲು. ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮನ್ನು ರಾವಣನ ಪರತಂತ್ರತೆಯಿಂದ ಮುಕ್ತ ಮಾಡಲು. ಇಂದಿನ ಪ್ರಶ್ನೆಯಾಗಿದೆ. ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವಾಗ ಮತ್ತು ಮಕ್ಕಳಾದ ನೀವು ಜ್ಞಾನವನ್ನು ತಿಳಿಸುವಾಗ ಮುಖ್ಯವಾಗಿ ಯಾವ ಮಾತಿನ ಅಂತರ ಕಾಣಿಸುತ್ತದೆ? ಉತ್ತರ: ಪರಮಾತ್ಮ ತಂದೆ ಯಾವಾಗ ಜ್ಞಾನವನ್ನು ತಿಳಿಸುತ್ತಾರೋ ಆಗ ಮಧುರ ಮಕ್ಕಳೇ ಎಂದು ಕರೆದು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮಧುರ ಮಕ್ಕಳೇ ಎಂದು ಜ್ಞಾನವನ್ನು ಹೇಳಿದಾಗ ತಂದೆ ಹೇಳುವಂತಹ ಪ್ರತಿಯೊಂದು ಮಾತಿನ ಬಾಣ ನಾಟುತ್ತದೆ. ಮಕ್ಕಳಾದ ನೀವು ನಿಮ್ಮ ಸೋದರ ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತೀರಾ, ಆಗ ನೀವು ಮಧುರ ಮಕ್ಕಳೇ ಎಂದು ಕರೆದು ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ದೊಡ್ಡವರಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಯ ಪ್ರತಿಯೊಂದು ಮಾತಿನ ಪ್ರಭಾವ ಎಲ್ಲರ ಮೇಲೂ ಆಗುತ್ತದೆ. ಆ ಪರಮಾತ್ಮ ತಂದೆ ಮಕ್ಕಳಿಗೆ ಅನುಭವವನ್ನು ಮಾಡಿಸುತ್ತಾರೆ. ಮಕ್ಕಳೇ, ನೀವು ಇಷ್ಟೊಂದು ಪತಿತರಾಗಿದ್ದೀರಾ, ನಿಮಗೆ ನಾಚಿಕೆ ಆಗುವುದಿಲ್ಲವೇ? ಈಗ ನೀವು ಪಾವನ ಆಗಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. Omshanti. ಬೇಹದ್ದಿನ ಆತ್ಮಿಕ ತಂದೆ ಕುಳಿತು ಬೇಹದ್ದಿನ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈ ಮಾತು ಈಗ ಬೇಹದ್ದಿನ ತಂದೆಗೆ ಗೊತ್ತಿದೆ ಮತ್ತು ಬೇಹದ್ದಿನ ಮಕ್ಕಳಿಗೆ ಗೊತ್ತಿದೆ. ಬೇಹದ್ದಿನ ತಂದೆಯ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ ಮತ್ತು ಜಗತ್ತಿನಲ್ಲಿರುವ ಜನ ತಮ್ಮನ್ನು ತಾವು ಬೇಹದ್ದಿನ ಮಕ್ಕಳು ಎಂದು ಸ್ವೀಕಾರ ಮಾಡಿಲ್ಲ. ಬ್ರಹ್ಮ ಮುಖವಂಶಾವಳಿ ಮಕ್ಕಳಿಗೆ ಮಾತ್ರ ಗೊತ್ತಿದೆ ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ ಎಂದು. ಮತ್ತು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಮಾತ್ರ ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ ಅನ್ನುವ ಮಾತನ್ನು ಸ್ವೀಕಾರ ಮಾಡುತ್ತಾರೆ. ಬೇರೆ ಯಾರು ಈ ಮಾತನ್ನು ಸ್ವೀಕಾರ ಮಾಡಲು ಸಾಧ್ಯ ಇಲ್ಲ. ಇಲ್ಲಿ ಬ್ರಹ್ಮ ಅವಶ್ಯವಾಗಿ ಬೇಕು. ಬ್ರಹ್ಮನಿಗೆ ಆದಿದೇವ ಎಂದು ಕರೆಯುತ್ತೇವೆ. ಆದಿದೇವ ಆದಂತಹ ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಬಂದು ಏನನ್ನು ಮಾಡುತ್ತಾರೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪಾವನ ಆಗಬೇಕು. ಪಾವನ ಆಗಬೇಕು ಅಂದರೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆಯ ಶ್ರೀಮತ ಆಗಿದೆ. ನೀವು ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಮಕ್ಕಳಿಗೆ ಆತ್ಮದ ಪರಿಚಯವನ್ನು ನೀಡಲಾಗಿದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಆತ್ಮ ಅವಿನಾಶಿಯಾಗಿದೆ. ಆತ್ಮದ ಸಿಂಹಾಸನ ಆದಂತಹ ಈ ಶರೀರ ವಿನಾಶಿ ಶರೀರ ಆಗಿದೆ. ಈ ಎಲ್ಲಾ ಜ್ಞಾನದ ಮಾತು ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ. ಆತ್ಮರಾದ ನಾವೆಲ್ಲರೂ ಕೂಡ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ನಾವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ. ಈಶ್ವರ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ತಪ್ಪಾಗಿದೆ.
ನೀವೀಗ ಎಲ್ಲರಿಗೂ ಚೆನ್ನಾಗಿ ತಿಳಿಸುತ್ತೀರಾ. ಪ್ರತಿಯೊಬ್ಬರಲ್ಲೂ ಪಂಚವಿಕಾರ ಪ್ರವೇಶವನ್ನು ಮಾಡಿದೆ. ಕೆಲವರು ಈ ಮಾತನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಕೆಲವರು ಹೇಳುತ್ತಾರೆ, ನೀವು ಹೇಳುತ್ತಿರುವ ಮಾತು ಸರಿಯಾದ ಮಾತು ಎಂದು. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗಬೇಕು. ಇಲ್ಲಿ ಜ್ಞಾನವನ್ನು ಕೇಳಿದಾಗ ಜ್ಞಾನ ಚೆನ್ನಾಗಿದೆ ಎಂದು ಒಪ್ಪಿಕೊಳ್ಳುತ್ತಾರೆ. ಆದರೆ ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ಮಾಯೆಯ ಬಿರುಗಾಳಿಗೆ ವಶ ಆಗಿ ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗುತ್ತಾರೆ. ಎಲ್ಲೋ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳುತ್ತಾರೆ. ಎಲ್ಲಾ ಸ್ಥಾನದಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಕೆಲವರು ಸ್ವಲ್ಪ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡರೂ ಕೂಡ ಇನ್ನೂ ಜಾಸ್ತಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತಾರೆ. ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬಹುದು. ಒಂದು ವೇಳೆ ಯಾರಾದರೂ ಜ್ಞಾನದ ಕಡೆ ಜಾಸ್ತಿ ಗಮನವನ್ನು ಕೊಡದೇ ಇದ್ದರೆ ಅಂತವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ, ಇವರು ಹಳೆಯ ಭಕ್ತರಲ್ಲ ಎಂದು. ಈ ಮಾತನ್ನು ಯಾರು ಅರ್ಥ ಮಾಡಿಕೊಳ್ಳಬೇಕೋ ಅವರೇ ಅರ್ಥ ಮಾಡಿಕೊಳ್ಳುತ್ತಾರೆ. ಈ ಜ್ಞಾನದ ಮಾತು ಯಾರಿಗೆ ಅರ್ಥ ಆಗಬೇಕೋ ಅವರಿಗೇ ಅರ್ಥ ಆಗುತ್ತದೆ. ಕೆಲವರಿಗೆ ಈ ಜ್ಞಾನದ ಮಾತು ಅರ್ಥ ಆಗುವುದಿಲ್ಲ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ನಂತರ ಪುನಃ ಅವರು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಮಕ್ಕಳಾದ ನಿಮ್ಮ ಬಳಿ ನಂಬರ್ ವಾರಾಗಿ ಜ್ಞಾನವನ್ನು ತಿಳಿಸುವಂತವರಿದ್ದಾರೆ. ಯಾರಾದರೂ ಒಳ್ಳೆಯ ವ್ಯಕ್ತಿಗಳು ಜ್ಞಾನವನ್ನು ಕೇಳಲು ಬಂದರೆ ಅವರಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಅಷ್ಟೇ ಚೆನ್ನಾಗಿ ಜ್ಞಾನವನ್ನು ತಿಳಿಸುವವರನ್ನು ಕಳಿಸಬೇಕಾಗುತ್ತದೆ. ಆಗ ಅವರು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ಇಲ್ಲಿ ನಿಮಗಂತೂ ಗೊತ್ತಿದೆ, ದೊಡ್ಡ ವ್ಯಕ್ತಿಗಳು ಬಹಳ ಬೇಗ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದರೆ ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸುತ್ತಾರೆ. ಇಂಥವರು ನಮಗೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಿದರು ಎಂದು, ಪರಮಾತ್ಮ ತಂದೆಯ ಸಂಪೂರ್ಣ ಪರಿಚಯವನ್ನು ಇವರು ನೀಡಿದರು ಎಂದು ಹೇಳುತ್ತಾರೆ. ಆದರೆ ನನಗೆ ಜ್ಞಾನವನ್ನು ಕೇಳಲು ಎಲ್ಲಿ ಸಮಯ ಇದೆ, ನನ್ನ ಬಳಿ ಪುರ್ಸೊತ್ತಿಲ್ಲ ಎಂದು ಹೇಳುತ್ತಾರೆ. ನೀವೀಗ ಹೇಳುತ್ತೀರಾ, ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ಡೈರೆಕ್ಟ್ ಆಗಿ ಜ್ಞಾನವನ್ನು ಕೇಳಿದಾಗ ಚೆನ್ನಾಗಿ ಜ್ಞಾನದ ಬಾಣ ನಾಟುತ್ತದೆ. ನೀವು ಸೆಂಟರ್ನಲ್ಲಿ ಬ್ರಹ್ಮಕುಮಾರ್ ಬ್ರಹ್ಮಕುಮಾರಿಯರ ಮೂಲಕ ಜ್ಞಾನವನ್ನು ಕೇಳುತ್ತೀರಾ. ಇಲ್ಲಿ ಮಧುಬನದಲ್ಲಿ ಪರಂಪಿತಾ ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಡೈರೆಕ್ಟ್ ಆಗಿ ಜ್ಞಾನವನ್ನು ತಿಳಿಸುತ್ತಾರೆ. ಮಧುಬನದಲ್ಲಿ ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ತಿಳಿಸುತ್ತಾರೆ, ಹೇ ಮಕ್ಕಳೇ, ತಂದೆ ಹೇಳುವ ಮಾತಿನಂತೆ ನೀವು ಕೇಳುವುದಿಲ್ಲ ಏನು? ತಂದೆಯ ಮಾತಿಗೆ ನೀವು ಮಾನ್ಯತೆಯನ್ನು ನೀಡುವುದಿಲ್ಲ ಏನು? ನೀವು ಸೆಂಟರ್ನಲ್ಲಿ ಜ್ಞಾನವನ್ನು ತಿಳಿಸುವಾಗ ನೀವು ಯಾರಿಗೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ಸೆಂಟರ್ನಲ್ಲಿ ತಂದೆಯಂತೂ ಕುಳಿತು ಜ್ಞಾನವನ್ನು ತಿಳಿಸುವುದಿಲ್ಲ. ಮಧುಬನದಲ್ಲಿ ಪರಮಾತ್ಮ ತಂದೆ ಕುಳಿತಿದ್ದಾರೆ. ಪರಮಾತ್ಮ ತಂದೆ ಮಧುಬನದಲ್ಲಿ ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ. ಮಕ್ಕಳೇ, ತಂದೆಯ ಮಾತನ್ನು ನೀವು ಸ್ವೀಕಾರ ಮಾಡುವುದಿಲ್ಲ ಏನು ಎಂದು ತಂದೆ ಮಧುಬನದಲ್ಲಿ ಮಕ್ಕಳನ್ನು ಕೇಳುತ್ತಾರೆ. ಅಜ್ಞಾನ ಕಾಲದಲ್ಲೂ ಕೂಡ ತಂದೆ ತಿಳುವಳಿಕೆಯನ್ನು ನೀಡುವುದಕ್ಕೂ ಮತ್ತು ಸೋದರರು ತಿಳುವಳಿಕೆಯನ್ನು ನೀಡುವುದಕ್ಕೂ ಬಹಳಷ್ಟು ಅಂತರ ಇದೆ. ಸೋದರರು ತಿಳುವಳಿಕೆಯನ್ನು ಹೇಳಿದಾಗ ಅಷ್ಟೊಂದು ಪ್ರಭಾವ ಆಗುವುದಿಲ್ಲ. ಸೋದರರು ಬುದ್ಧಿ ಮಾತನ್ನು ಹೇಳಿದಾಗ ಅಷ್ಟೊಂದು ಪ್ರಭಾವ ಆಗುವುದಿಲ್ಲ. ತಂದೆ ಬುದ್ಧಿ ಮಾತನ್ನು ಹೇಳಿದಾಗ ಎಷ್ಟು ಪ್ರಭಾವ ಆಗುತ್ತದೆಯೋ ಸೋದರರು ಬುದ್ಧಿ ಮಾತನ್ನು ಹೇಳಿದಾಗ ಅಷ್ಟು ಪ್ರಭಾವ ಆಗುವುದಿಲ್ಲ. ತಂದೆಯಂತೂ ಮನೆಯಲ್ಲಿ ಎಲ್ಲರಿಗಿಂತ ದೊಡ್ಡವರಾಗಿರುತ್ತಾರೆ. ಅಂದ ಮೇಲೆ ತಂದೆಯ ಭಯ ಮಕ್ಕಳಿಗೆ ಇರುತ್ತದೆ. ಇಲ್ಲಿ ನಿಮಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ನಿಮಗೆ ನಾಚಿಕೆ ಆಗುವುದಿಲ್ಲ ಏನು? ನೀವು ಗಳಿಗೆ ಗಳಿಗೆಗೂ ತಂದೆಯಾದ ನನ್ನನ್ನು ಮರೆತು ಬಿಡುತ್ತೀರಾ? ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಜ್ಞಾನವನ್ನು ಹೇಳಿದಾಗ ಮಕ್ಕಳ ಮೇಲೆ ಆ ಜ್ಞಾನದ ಪ್ರಭಾವ ಬೇಗ ಆಗುತ್ತದೆ. ಅರೆ, ಪರಮಾತ್ಮ ತಂದೆ ಹೇಳಿದಂತೆ ನೀವೇಕೆ ಕೇಳುವುದಿಲ್ಲ ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಈ ಒಂದು ಜನ್ಮದಲ್ಲಿ ನೀವು ನಿರ್ವಿಕಾರಿಗಳಾಗಿ ಆಗ 21 ಜನ್ಮದವರೆಗೂ ನಿರ್ವಿಕಾರಿಗಳಾಗಿ ಪವಿತ್ರ ಜಗತ್ತಿಗೆ ಮಾಲೀಕರಾಗುತ್ತೀರಾ. ನೀವೀಗ ನನ್ನ ಮಾತಿನಂತೆ ಏಕೆ ನಡೆಯುವುದಿಲ್ಲ ಎಂದು ತಂದೆ ಕೇಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬುದ್ಧಿ ಮಾತನ್ನು ಹೇಳಿದಾಗ ಆ ಜ್ಞಾನದ ಮಾತಿನ ಬಾಣ ಚೆನ್ನಾಗಿ ನಾಟುತ್ತದೆ. ತಂದೆ ಜ್ಞಾನವನ್ನು ತಿಳಿಸುವುದಕ್ಕೂ ಮಕ್ಕಳು ಜ್ಞಾನವನ್ನು ತಿಳಿಸುವುದಕ್ಕೂ ಅಂತರ ಅಂತೂ ಇದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಹೊಸ ಹೊಸ ಮಕ್ಕಳ ಜೊತೆಗೆ ಸದಾ ಮಿಲನವನ್ನು ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಏಕೆಂದರೆ ಹೊಸಬರು ಉಲ್ಟಾ ಸುಲ್ಟಾ ಪ್ರಶ್ನೆಯನ್ನು ಕೇಳುತ್ತಾರೆ. ಹೊಸಬರ ಬುದ್ಧಿಯಲ್ಲಿ ಬೇಗ ಜ್ಞಾನ ಧಾರಣೆ ಆಗುವುದಿಲ್ಲ. ಏಕೆಂದರೆ ಇದು ಸಂಪೂರ್ಣ ಹೊಸ ಜ್ಞಾನದ ಮಾತಾಗಿದೆ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಗೀತೆಯನ್ನು ಶ್ರೀಕೃಷ್ಣ ರಚನೆ ಮಾಡಲು ಸಾಧ್ಯ ಇಲ್ಲ. ಈಗ ನಾಟಕದ ಅನುಸಾರ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆಯಾಗಿದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಬಳಿ ಹೋಗಬೇಕು ಎಂದು ಮಧುಬನಕ್ಕೆ ಓಡೋಡಿ ಬರುತ್ತೀರಾ. ಮಧುಬನಕ್ಕೆ ಹೋಗಿ ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಮೂಲಕ ಮುರುಳಿಯನ್ನು ಕೇಳಬೇಕು ಎಂದು ಮಕ್ಕಳಾದ ನೀವು ಮಧುಬನಕ್ಕೆ ಓಡೋಡಿ ಬರುತ್ತೀರಾ. ಸೆಂಟರ್ನಲ್ಲಿ ಸೋದರರ ಮೂಲಕ ನೀವು ಜ್ಞಾನವನ್ನು ಕೇಳುತ್ತೀರಾ. ಈಗ ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಕೇಳಬೇಕು ಎಂದು ಮಧುಬನಕ್ಕೆ ಬರುತ್ತೀರಾ. ತಂದೆ ಜ್ಞಾನದ ಮಾತನ್ನು ತಿಳಿಸಿದಾಗ ಆ ಜ್ಞಾನದ ಮಾತಿನ ಪ್ರಭಾವ ಆಗುತ್ತದೆ. ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವಾಗ ಮಕ್ಕಳೇ ಮಕ್ಕಳೇ ಎಂದು ಕರೆದು ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನಿಮಗೆ ನಾಚಿಕೆ ಆಗುವುದಿಲ್ಲ ಏನು? ನೀವು ತಂದೆಯಾದ ನನ್ನನ್ನು ನೆನಪು ಮಾಡುವುದಿಲ್ಲ ಅಂದ ಮೇಲೆ ನಿಮಗೆ ನಾಚಿಕೆ ಆಗಬೇಕು. ಪರಮಾತ್ಮ ತಂದೆಯ ಜೊತೆಗೆ ನೀವು ಪ್ರೀತಿಯನ್ನು ಜೋಡಣೆ ಮಾಡಿಲ್ಲ ಏನು? ತಂದೆಯ ಬಗ್ಗೆ ನಿಮಗೆ ಪ್ರೀತಿ ಇಲ್ಲ ಏನು? ಇಡೀ ದಿನದಲ್ಲಿ ನೀವು ಪರಮಾತ್ಮ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡುತ್ತೀರಾ? ಬಾಬಾ, ನಾನು 1 ಗಂಟೆ ನಿಮ್ಮನ್ನು ನೆನಪು ಮಾಡುತ್ತೇನೆ ಎಂದು ಮಕ್ಕಳು ಹೇಳುತ್ತಾರೆ. ಅರೆ, ನಿರಂತರ ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಪಾಪ ನಾಶ ಆಗುತ್ತದೆ. ಜನ್ಮ ಜನ್ಮಾಂತರದ ಪಾಪದ ಹೊರೆ ತಲೆಯ ಮೇಲಿದೆ. ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆಯಾದ ನನಗೆ ನೀವು ಎಷ್ಟೊಂದು ನಿಂದನೆಯನ್ನು ಮಾಡಿದ್ದೀರಾ, ಈಗ ನಿಮ್ಮ ಮೇಲೆ ಕೇಸ್ ನಡೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನಗೆ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದೀರಾ, ಆದ್ದರಿಂದ ನಾನೀಗ ನಿಮ್ಮ ಮೇಲೆ ಕೇಸನ್ನು ಹಾಕಬೇಕು.
ನ್ಯೂಸ್ ಪೇಪರ್ನಲ್ಲಿ ಯಾರ ಬಗ್ಗೆಯಾದರೂ ನಿಂದನೆಯ ಮಾತನ್ನು ಬರೆದರೆ ಅವರ ಬಗ್ಗೆ ಕೇಸನ್ನು ಮಾಡುತ್ತಾರೆ ತಾನೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ನೆನಪು ಮಾಡಿಸುತ್ತಿದ್ದಾರೆ, ನೀವು ಎಂತೆಂತಹ ಕಾರ್ಯವನ್ನು ಮಾಡುತ್ತಿದ್ದೀರಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ರಾವಣನ ಸಂಘದಿಂದ ನೀವು ಇಂತಹ ತಪ್ಪು ಕಾರ್ಯವನ್ನು ಮಾಡಿದ್ದೀರಾ. ಈಗ ಭಕ್ತಿ ಮಾರ್ಗದ ಎಲ್ಲಾ ಆಟ ಮುಗಿಯಿತು. ಈಗ ಭಕ್ತಿ ಮಾರ್ಗ ಸಂಪೂರ್ಣವಾಗಿ ಮುಗಿದಿದೆ. ಭಕ್ತಿಯನ್ನು ಮೊದಲು ಮಾಡುತ್ತಿದ್ದೀರಿ. ಭಕ್ತಿಯನ್ನು ಮಾಡುವಾಗ ನಿಮ್ಮನ್ನು ಮಧ್ಯದಲ್ಲೇ ತಡೆಯುವಂತವರು ಯಾರೂ ಇರಲಿಲ್ಲ. ದಿನ ಪ್ರತಿದಿನ ಕಳೆದಂತೆ ಭಕ್ತಿಯನ್ನು ಮಾಡುತ್ತಾ ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ಇನ್ನೂ ತಮೋ ಪ್ರಧಾನ ಆಗುತ್ತಾ ಹೋಗುತ್ತೀರಾ. ಎಲ್ಲರೂ ಸಂಪೂರ್ಣ ಬುದ್ಧಿಹೀನರಾಗಿ ಬಿಡುತ್ತೀರಾ, ಬುದ್ಧುಗಳಾಗುತ್ತೀರಾ. ಯಾರ ಪೂಜೆಯನ್ನು ಮಾಡುತ್ತಾರೋ ಅವರನ್ನೇ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಇದಕ್ಕೆ ಬೇಹದ್ದಿನ ಬುದ್ಧಿಹೀನ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ತಿಳಿದುಕೊಳ್ಳುವುದು ಬೇಹದ್ದಿನ ಬುದ್ಧಿಹೀನ ಸ್ಥಿತಿಯಾಗಿದೆ. ಒಂದು ಕಡೆ ಶಿವತಂದೆಯ ಪೂಜೆಯನ್ನು ಮಾಡುತ್ತಾರೆ, ಇನ್ನೊಂದು ಕಡೆ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಈಗ ನಿಮಗೆ ಸ್ಮೃತಿ ಬಂದಿದೆ, ಇಷ್ಟೊಂದು ತಿಳುವಳಿಕೆಹೀನರಾಗಿದ್ದ ನಾವು ತಿಳುವಳಿಕೆಹೀನರಾಗಿ ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡಿದ್ದೇವೆ. ಈಗ ಮಕ್ಕಳಿಗೆ ಜ್ಞಾನದ ತಿಳುವಳಿಕೆ ಸಿಕ್ಕಿದೆ. ಅಂದ ಮೇಲೆ ನೀವೀಗ ಬಡವರಿಂದ ರಾಜಕುಮಾರರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರ ಆಗಿದ್ದಾರೆ. ಶ್ರೀಕೃಷ್ಣನ ಬಗ್ಗೆ ಜಗತ್ತಿನ ಜನ ಹೇಳುತ್ತಾರೆ, ಶ್ರೀಕೃಷ್ಣನಿಗೆ 16,108 ಜನ ರಾಣಿಯರಿದ್ದರು, ಶ್ರೀಕೃಷ್ಣನಿಗೆ ಲಕ್ಷಾಂತರ ಜನ ಮಕ್ಕಳಿದ್ದರು ಎಂದು. ಈಗ ನಿಮಗೆ ನಾಚಿಕೆ ಆಗುತ್ತದೆ. ಕೆಲವರು ಪಾಪವನ್ನು ಮಾಡುತ್ತಾರೆ. ಪಾಪವನ್ನು ಮಾಡಿದ ನಂತರ ಭಗವಂತ ತಂದೆಯ ಸಮ್ಮುಖಕ್ಕೆ ಹೋಗಿ ಅವರ ಮುಂದೆ ಕಿವಿಯನ್ನು ಹಿಡಿದುಕೊಂಡು ತಪ್ಪಾಯಿತು ಕ್ಷಮಿಸಿ ಎಂದು ಕೇಳುತ್ತಾರೆ. ಹೇ ಭಗವಂತ, ನನ್ನಿಂದ ಬಹಳ ದೊಡ್ಡ ತಪ್ಪಾಗಿದೆ, ನನ್ನ ಮೇಲೆ ದಯೆಯನ್ನು ತೋರಿಸಿ ನನ್ನನ್ನು ಕ್ಷಮಿಸಿ ಬಿಡಿ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಬೇಡುತ್ತಾರೆ. ನೀವು ಕೂಡ ಇಷ್ಟು ದೊಡ್ಡ ತಪ್ಪನ್ನು ಮಾಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದಲ್ಲಿ ಇದೇ ರೀತಿ ಫಿಕ್ಸ್ ಆಗಿತ್ತು. ಯಾವಾಗ ನೀವು ಈ ರೀತಿ ತಪ್ಪನ್ನು ಮಾಡುತ್ತೀರೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ನೀವೀಗ ಸರ್ವಧರ್ಮದ ಆತ್ಮರ ಕಲ್ಯಾಣವನ್ನು ಮಾಡಬೇಕು. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಪರಮಾತ್ಮ ತಂದೆಗೆ ಸರ್ವಧರ್ಮದವರು ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದನ್ನು ನೀವು ಎಲ್ಲಿಂದ ಕಲಿತಿದ್ದೀರಾ? ಭಗವಾನ್ ವಾಚಾಗಿದೆ, ನಾನು ಸರ್ವವ್ಯಾಪಿಯಲ್ಲ. ನೀವು ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದಿರುವ ಕಾರಣ ನಿಮ್ಮನ್ನು ನೋಡಿ ಅನ್ಯರು ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ನಿಮ್ಮ ಕಾರಣದಿಂದ ಅನ್ಯರ ಪರಿಸ್ಥಿತಿ ಕೂಡ ಈ ರೀತಿಯಾಗಿದೆ. ಎಲ್ಲರೂ ಕೂಗಿ ಕರೆಯುತ್ತಾರೆ, ಹೇ ಪತಿತ ಪಾವನ ಬನ್ನಿ ಎಂದು. ಆದರೆ ಯಾರೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ತಿಳಿದುಕೊಂಡಿಲ್ಲ.
ಯಾವಾಗ ನಾವು ಮೊಟ್ಟ ಮೊದಲು ಮನೆಯಿಂದ ಈ ಸೃಷ್ಟಿಗೆ ಬಂದೆವೋ ಆಗ ನಾವು ಪತಿತರಾಗಿದ್ದೇವೇನು? ಮನೆಯಾದ ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಾಗ ನಾವು ಪತಿತರಾಗಿರಲಿಲ್ಲ. ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ಈಗ ನಾವು ಪತಿತರಾಗಿದ್ದೇವೆ. ಯಾವುದೇ ಧರ್ಮದವರು ಬಂದರೂ ಕೂಡ ನೀವು ಅವರನ್ನು ಕೇಳಬೇಕು, ಪರಂಪಿತಾ ಪರಮಾತ್ಮ ತಂದೆಯ ಪರಿಚಯ ನಿಮಗೆ ಗೊತ್ತಿದೆಯೇನು? ಪರಮಾತ್ಮ ತಂದೆ ಯಾರಾಗಿದ್ದಾರೆ, ಪರಮಾತ್ಮ ತಂದೆ ಎಲ್ಲಿ ನಿವಾಸವನ್ನು ಮಾಡುತ್ತಾರೆ ಎಂದು ಕೇಳಬೇಕು. ಆಗ ಅವರು ಹೇಳುತ್ತಾರೆ, ಪರಮಾತ್ಮ ತಂದೆ ಮೇಲಿದ್ದಾರೆ ಎಂದು ಅಥವಾ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಕಾರಣದಿಂದ ಇಡೀ ಜಗತ್ತಿನ ಜನ ಸಂಪೂರ್ಣ ನಷ್ಟವನ್ನು ಮಾಡಿಕೊಂಡು ಕೆಳಗಡೆ ಬಿದ್ದಿದ್ದಾರೆ. ಎಲ್ಲರನ್ನೂ ಕೆಳಗಡೆ ಬೀಳಿಸಲು ನೀವು ನಿಮಿತ್ತರಾಗಿದ್ದೀರಾ. ಅಂದ ಮೇಲೆ ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಬಲೆ ಎಲ್ಲವೂ ನಾಟಕದ ಅನುಸಾರವೇ ನಡೆಯುತ್ತದೆ. ಆದರೆ ನೀವೀಗ ಪತಿತರಂತೂ ಆಗಿದ್ದೀರಾ ತಾನೆ? ಎಲ್ಲರೂ ಪಾಪಾತ್ಮರಾಗಿದ್ದೀರಾ. ಈಗ ಪುಣ್ಯಾತ್ಮರಾಗುವುದಕ್ಕೋಸ್ಕರ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಎಲ್ಲಾ ಧರ್ಮದವರನ್ನು ಮುಕ್ತಿಧಾಮ ಆದಂತಹ ಮನೆಗೆ ಕರೆದುಕೊಂಡು ಹೋಗಬೇಕು. ಈಗ ಎಲ್ಲಾ ಧರ್ಮದವರು ಮುಕ್ತಿಧಾಮ ಆದಂತಹ ಪರಮಧಾಮಕ್ಕೆ ಹೋಗಬೇಕು. ಅಲ್ಲಿ ಎಲ್ಲಾ ಆತ್ಮರು ಪವಿತ್ರರಾಗಿ ಇರುತ್ತಾರೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನ ಸರ್ವಧರ್ಮದ ಆತ್ಮರಿಗೋಸ್ಕರ ಆಗಿದೆ. ಪರಮಾತ್ಮ ತಂದೆಯ ಬಳಿ ಸಮಾಚಾರ ಬಂದಿತ್ತು. ಯಾವುದೋ ಒಬ್ಬ ಆಚಾರ್ಯರು ಹೇಳಿದರು, ಆತ್ಮರಾದ ನಿಮ್ಮೆಲ್ಲರಲ್ಲೂ ಪರಮಾತ್ಮ ಇದ್ದಾರೆ ಎಂದು ತಿಳಿದುಕೊಂಡು ನಿಮಗೆ ನಾನು ನಮಸ್ಕಾರವನ್ನು ಮಾಡುತ್ತೇನೆ ಎಂದು. ಅರೆ, ಇಷ್ಟೆಲ್ಲಾ ಜನ ಪರಮಾತ್ಮರು ಎಲ್ಲಿ ಇರಲು ಸಾಧ್ಯ? ಇಷ್ಟೊಂದು ಜನ ಪರಮಾತ್ಮ ಆಗಲು ಹೇಗೆ ಸಾಧ್ಯ? ಜನರಿಗೆ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಯಾರು ಜಾಸ್ತಿ ಭಕ್ತಿಯನ್ನು ಮಾಡಿಲ್ಲವೋ ಅವರು ಈ ಜ್ಞಾನ ಮಾರ್ಗದಲ್ಲಿ ಉಳಿಯಲು ಸಾಧ್ಯ ಇಲ್ಲ. ಯಾರು ಜಾಸ್ತಿ ಭಕ್ತಿಯನ್ನು ಮಾಡಿದ್ದಾರೋ ಅವರಿಗೆ ಮಾತ್ರ ಈ ಜ್ಞಾನ ಅರ್ಥ ಆಗುತ್ತದೆ. ಸೆಂಟರ್ಗೂ ಕೂಡ ಕೆಲವರು ಸ್ವಲ್ಪ ವರ್ಷದವರೆಗೂ ಬಂದು ಜ್ಞಾನವನ್ನು ಕೇಳಿದರೆ, ಇನ್ನು ಕೆಲವರು ಸ್ವಲ್ಪ ಸಮಯದವರೆಗೂ ಬಂದು ಜ್ಞಾನವನ್ನು ಕೇಳುತ್ತಾರೆ. ಇದರಿಂದ ನೀವು ಅರ್ಥ ಮಾಡಿಕೊಳ್ಳಬೇಕು, ಇವರು ಕಡಿಮೆ ಭಕ್ತಿಯನ್ನು ಮಾಡಿದ್ದಾರೆ, ಆದ್ದರಿಂದ ಈ ಜ್ಞಾನ ಮಾರ್ಗದಲ್ಲಿ ನಿಲ್ಲಲು ಇವರಿಗೆ ಸಾಧ್ಯ ಆಗುತ್ತಿಲ್ಲ ಎಂದು. ಆದರೂ ಪುನಃ ಎಲ್ಲಿಗೆ ಹೋಗಲು ಸಾಧ್ಯ? ಬೇರೆ ಯಾವುದೇ ಒಂದು ಆಶ್ರಯದ ಸ್ಥಾನ ಇಲ್ಲ. ಸರ್ವರಿಗೂ ಆಶ್ರಯವನ್ನು ನೀಡುವಂತಹ ಆಶ್ರಯದಾತನ ಸ್ಥಾನ ಇದೊಂದೇ ಆಗಿದೆ. ಬೇರೆ ಎಲ್ಲೂ ಕೂಡ ರಕ್ಷಣೆಯ ಸ್ಥಾನ ಇಲ್ಲ. ಅಂದ ಮೇಲೆ ನೀವೀಗ ಅಂತಹ ಯಾವ ಯುಕ್ತಿಯನ್ನು ರಚನೆ ಮಾಡಬೇಕು? ಮನುಷ್ಯರಿಗೆ ಬೇಗ ಜ್ಞಾನ ಅರ್ಥ ಆಗಬೇಕು, ಅಂತಹ ಯಾವುದಾದರೂ ಯುಕ್ತಿಯನ್ನು ರಚನೆ ಮಾಡಬೇಕು. ಈಗ ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸಬೇಕು. ನೀವೀಗ ಎಲ್ಲರಿಗೂ ತಿಳಿಸಬೇಕು, ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನೀವು ಒಬ್ಬ ತಂದೆಯನ್ನು ಸಂಪೂರ್ಣ ನೆನಪು ಮಾಡದೇ ಇದ್ದರೆ ನಿಮ್ಮ ಜ್ಞಾನದ ಬಾಣ ಅನ್ಯರಿಗೆ ಹೇಗೆ ನಾಟಲು ಸಾಧ್ಯ? ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚಾರ್ಟ್ ಅನ್ನು ಬರೆಯಿರಿ. ಮುಖ್ಯ ಮಾತು ಅಂದರೆ ಪಾವನ ಆಗುವಂತಹ ಮಾತಾಗಿದೆ. ಪಾವನ ಆಗುವುದೇ ಮುಖ್ಯ ಮಾತಾಗಿದೆ. ಈಗ ನೀವು ಎಷ್ಟು ಜಾಸ್ತಿ ಪಾವನ ಆಗುತ್ತೀರೋ ಅಷ್ಟು ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ನೀವೀಗ ಎಷ್ಟು ಜಾಸ್ತಿ ಪಾವನ ಆಗುತ್ತೀರೋ ಅಷ್ಟು ನಿಮಗೆ ಖುಷಿ ಇರುತ್ತದೆ. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ನಾವೀಗ ಸರ್ವರ ಉದ್ಧಾರವನ್ನು ಮಾಡಬೇಕು. ನಮ್ಮ ಮೂಲಕ ಸರ್ವರ ಉದ್ಧಾರ ಆಗಬೇಕು ಅನ್ನುವ ಖುಷಿ ಈಗ ಮಕ್ಕಳಿಗೆ ಇರಬೇಕು.
ಪರಮಾತ್ಮ ತಂದೆ ಬಂದು ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಜೀವನದಲ್ಲಿ ಖುಷಿ ಮತ್ತು ದುಃಖದ ಮಾತಿಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈಗ ನಿಮ್ಮ ಜೀವನದಲ್ಲೂ ಕೂಡ ಯಾವುದೇ ಪ್ರಕಾರದ ದುಃಖ ಇರಬಾರದು. ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ, ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ನಮಗೆ ಇನ್ನೇನು ಬೇಕು? ಕೇವಲ ಒಬ್ಬ ತಂದೆಯ ಮತದಂತೆ ನಾವೀಗ ನಡೆಯಬೇಕು. ಈಗ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ತಿಳುವಳಿಕೆ ಸಿಗುತ್ತಿದೆ. ಸತ್ಯುಗದಲ್ಲಿ ಜ್ಞಾನದ ತಿಳುವಳಿಕೆ ಸಿಗುವುದಿಲ್ಲ. ಸತ್ಯುಗದಲ್ಲಿ ಜ್ಞಾನದ ಮಾತೇ ಇರುವುದಿಲ್ಲ. ಸತ್ಯುಗದಲ್ಲಿ ಜ್ಞಾನದ ಮಾತು ಇರುವುದಿಲ್ಲ. ಇಲ್ಲಿ ನಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಸ್ವರ್ಗಕ್ಕಿಂತಲೂ ಇಲ್ಲಿ ಮಕ್ಕಳಿಗೆ ಜಾಸ್ತಿ ಖುಷಿಯಾಗಬೇಕು. ಸ್ವರ್ಗದಲ್ಲಿ ನೀವು ಎಷ್ಟು ಖುಷಿಯಲ್ಲಿ ಇರುತ್ತೀರೋ ಅದಕ್ಕಿಂತಲೂ ಹೆಚ್ಚು ಖುಷಿಯಲ್ಲಿ ಈಗ ನೀವು ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ವಿದೇಶಕ್ಕೆ ಹೋಗಿ ನೀವು ವಿದೇಶದಲ್ಲಿ ಎಲ್ಲರಿಗೂ ಈ ಜ್ಞಾನವನ್ನು ತಿಳಿಸಬೇಕು. ಸರ್ವ ಧರ್ಮದವರ ಮೇಲೆ ನಿಮಗೆ ಕರುಣೆ ಬರಬೇಕು. ಎಲ್ಲರೂ ಹೇಳುತ್ತಾರೆ, ಹೇ ಭಗವಂತ ನನ್ನ ಮೇಲೆ ದಯೆಯನ್ನು ತೋರಿಸಿ, ಹೇ ಭಗವಂತ ನನಗೆ ಆಶೀರ್ವಾದವನ್ನು ಮಾಡಿ, ಹೇ ಭಗವಂತ ನನ್ನನ್ನು ದುಃಖದಿಂದ ಮುಕ್ತ ಮಾಡಿ ಎಂದು. ಆದರೆ ಯಾರಿಗೂ ಯಾವ ಜ್ಞಾನದ ಮಾತಿನ ಅರ್ಥವೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಅನೇಕ ಪ್ರಕಾರದ ಯುಕ್ತಿಯನ್ನು ತಿಳಿಸುತ್ತಾರೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ನೀವು ರಾವಣನ ಜೈಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ. ಎಲ್ಲರೂ ಹೇಳುತ್ತಾರೆ ನಮಗೆ ಸ್ವತಂತ್ರ ಸಿಗಬೇಕು ಎಂದು. ಆದರೆ ವಾಸ್ತವದಲ್ಲಿ ಸ್ವತಂತ್ರ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ರಾವಣನ ಜೈಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಈಗ ಸತ್ಯ ಸ್ವತಂತ್ರವನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಆದರೂ ಕೂಡ ಎಲ್ಲರೂ ರಾವಣನ ಜೈಲಿನಲ್ಲಿ ಪರತಂತ್ರರಾಗಿ ಪಾಪವನ್ನು ಮಾಡುತ್ತಿರುತ್ತಾರೆ. ಸತ್ಯ ಸ್ವತಂತ್ರ ಹೇಗಿರುತ್ತದೆ? ಸತ್ಯ ಸ್ವತಂತ್ರ ಯಾವುದಾಗಿದೆ ಅನ್ನುವುದನ್ನು ನೀವೀಗ ಮನುಷ್ಯರಿಗೆ ತಿಳಿಸಬೇಕು. ನೀವು ಪತ್ರಿಕೆಯಲ್ಲೂ ಕೂಡ ಈ ಮಾತನ್ನು ಪ್ರಿಂಟ್ ಮಾಡಿಸಬಹುದು. ಈ ರಾವಣ ರಾಜ್ಯದಲ್ಲಿ ಸ್ವತಂತ್ರತೆ ಎಲ್ಲಿ ಸಿಗಲು ಸಾಧ್ಯ? ರಾವಣ ರಾಜ್ಯದಲ್ಲಿ ಸ್ವತಂತ್ರತೆ ಇಲ್ಲವೇ ಇಲ್ಲ. ಬಹಳಷ್ಟು ಶಾರ್ಟ್ ಆಗಿ ಜ್ಞಾನದ ಪಾಯಿಂಟ್ ಅನ್ನು ಬರೆಯಬೇಕು. ಜಾಸ್ತಿ ವಿಸ್ತಾರವಾಗಿ ತಿಳಿಸಲು ಹೋದರೆ ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವೀಗ ತಿಳಿಸಬೇಕು, ಇಲ್ಲಿ ಸ್ವತಂತ್ರತೆ ಎಲ್ಲಿದೆ? ನೀವೀಗ ರಾವಣನ ಜೈಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ. ನೀವು ವಿದೇಶದಲ್ಲಿ ಜ್ಞಾನವನ್ನು ತಿಳಿಸಿ. ವಿದೇಶದಲ್ಲಿ ಜ್ಞಾನದ ಪ್ರಚಾರ ಜಾಸ್ತಿಯಾದಾಗ ಭಾರತದ ನಿವಾಸಿಗಳು ಕೂಡ ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಒಬ್ಬರು ಇನ್ನೊಬ್ಬರ ಮೇಲೆ ಮುತ್ತಿಗೆಯನ್ನು ಹಾಕಿ ಅವರ ನಾಶವನ್ನು ಮಾಡುತ್ತಾರೆ. ಅಂದ ಮೇಲೆ ಇಲ್ಲಿ ಸ್ವತಂತ್ರ ಎಲ್ಲಿದೆ? ಪರಮಾತ್ಮ ತಂದೆ ಈಗ ನಿಮಗೆ ಸ್ವತಂತ್ರವನ್ನು ಕೊಡುತ್ತಿದ್ದಾರೆ. ರಾವಣನ ಜೈಲಿನಿಂದ ಈಗ ನಿಮಗೆ ಸ್ವತಂತ್ರ ಸಿಗುತ್ತಿದೆ. ಪರಮಾತ್ಮ ತಂದೆ ರಾವಣನ ಜೈಲಿನಿಂದ ನಮ್ಮನ್ನು ಸ್ವತಂತ್ರ ಆತ್ಮರನ್ನಾಗಿ ಮಾಡುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಸತ್ಯುಗದಲ್ಲಿ ನಾವು ಬಹಳಷ್ಟು ಸ್ವತಂತ್ರ ಆತ್ಮರಾಗಿರುತ್ತೇವೆ. ಸತ್ಯುಗದಲ್ಲಿ ನಮಗೆ ಬಹಳಷ್ಟು ಸ್ವತಂತ್ರ ಇರುತ್ತದೆ. ಸತ್ಯುಗದಲ್ಲಿ ನಾವು ಬಹಳಷ್ಟು ಧನವಂತರಾಗಿರುತ್ತೇವೆ. ಸತ್ಯುಗದಲ್ಲಿ ನಮ್ಮ ಮೇಲೆ ಯಾರ ದೃಷ್ಟಿಯೂ ಬೀಳುವುದಿಲ್ಲ. ನಂತರ ಯಾವಾಗ ನಾವು ದುರ್ಬಲರಾಗುತ್ತೇವೋ ಆಗ ಎಲ್ಲರ ದೃಷ್ಟಿ ನಿಮ್ಮ ಬಳಿ ಇರುವಂತಹ ಹಣದ ಮೇಲೆ ಬೀಳುತ್ತದೆ. ಮಹಮ್ಮದ್ ಗಜ್ನವಿ ಬಂದು ಮಂದಿರವನ್ನು ಲೂಟಿ ಮಾಡಿಕೊಂಡು ಹೋದರು.
ಅಂದ ಮೇಲೆ ನಿಮ್ಮ ಸ್ವತಂತ್ರತೆ ಆಗ ಸಂಪೂರ್ಣ ಸಮಾಪ್ತಿಯಾಯಿತು. ಯಾವಾಗ ಮಹಮ್ಮದ್ ಗಜ್ನವಿ ಬಂದು ಮಂದಿರವನ್ನು ಲೂಟಿ ಮಾಡಿಕೊಂಡು ಹೋದರೋ ಆಗ ನಿಮ್ಮ ಸ್ವತಂತ್ರತೆ ಸಂಪೂರ್ಣ ಸಮಾಪ್ತಿಯಾಯಿತು. ರಾವಣ ರಾಜ್ಯದಲ್ಲಿ ನೀವು ಪರತಂತ್ರರಾಗಿ ಬಿಟ್ಟಿದ್ದೀರಾ. ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ಈಗ ಸತ್ಯವಾದ ಸ್ವತಂತ್ರವನ್ನು ನೀವು ಪಡೆದುಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನ ಜನರಿಗೆ ಸ್ವತಂತ್ರ ಅಂದರೆ ಏನು ಅನ್ನುವುದೇ ಗೊತ್ತಿಲ್ಲ. ಈಗ ಈ ಎಲ್ಲಾ ಜ್ಞಾನದ ಮಾತನ್ನು ಯುಕ್ತಿಯಿಂದ ತಿಳಿಸಬೇಕು. ಕಲ್ಪದ ಮೊದಲು ಯಾರು ಸ್ವತಂತ್ರವನ್ನು ಪಡೆದುಕೊಂಡಿದ್ದರೋ ಅವರು ಮಾತ್ರ ಈ ಜ್ಞಾನದ ಮಾತನ್ನು ಒಪ್ಪಿಕೊಳ್ಳುತ್ತಾರೆ. ನೀವೀಗ ಜ್ಞಾನವನ್ನು ತಿಳಿಸುತ್ತೀರಾ. ಅನೇಕರು ನಿಮ್ಮ ಜೊತೆಗೆ ವಾದವನ್ನು ಮಾಡುತ್ತಾರೆ. ಯಾರು ಜ್ಞಾನವನ್ನು ಕೇಳಿ ಜ್ಞಾನದ ಬಗ್ಗೆ ವಾದವನ್ನು ಮಾಡುತ್ತಾರೋ ಅವರು ಬುದ್ಧಿಹೀನರಾಗಿದ್ದಾರೆ. ಅವರು ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತಾರೆ. ಯಾರು ಜ್ಞಾನದ ಮಾತಿನ ಬಗ್ಗೆ ವಾದವನ್ನು ಮಾಡಿ ಸಮಯವನ್ನು ವ್ಯರ್ಥ ಮಾಡುತ್ತಾರೋ ಅಂತವರ ಜೊತೆಗೆ ಮಾತನಾಡಲು ನಿಮಗೆ ಇಷ್ಟ ಆಗಬಾರದು. ಪರಮಾತ್ಮ ತಂದೆ ಬಂದು ಸ್ವತಂತ್ರವನ್ನು ನೀಡುತ್ತಾರೆ. ರಾವಣನ ಪರತಂತ್ರತೆಯಲ್ಲಿ ಬಹಳಷ್ಟು ದುಃಖ ಇದೆ. ಈ ಕಲಿಯುಗದಲ್ಲಿ ಅಪರಂ ಅಪಾರ ದುಃಖ ಇದೆ. ಪರಮಾತ್ಮ ತಂದೆ ನಮ್ಮನ್ನು ಸತ್ಯುಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ರಾಜ್ಯದಲ್ಲಿ ನಾವು ಎಷ್ಟೊಂದು ಸ್ವತಂತ್ರರಾಗಿ ಇರುತ್ತೇವೆ. ಸ್ವತಂತ್ರತೆ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂದರೆ, ಯಾವಾಗ ನಾವು ಪವಿತ್ರ ದೇವತೆಗಳಾಗುತ್ತೇವೋ ಆಗ ರಾವಣ ರಾಜ್ಯದಿಂದ ಮುಕ್ತ ಆಗುತ್ತೇವೆ. ಆಗ ನಮಗೆ ಸತ್ಯ ಸ್ವತಂತ್ರ ಸಿಗುತ್ತದೆ. ಸತ್ಯ ಸ್ವತಂತ್ರವನ್ನು ಈಗ ಪರಮಾತ್ಮ ತಂದೆ ಬಂದು ನಮಗೆ ನೀಡುತ್ತಿದ್ದಾರೆ. ಈಗ ಈ ಪರರಾಜ್ಯದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಸ್ವತಂತ್ರ ಸಿಗುವಂತಹ ಸಮಯ ಅಂದರೆ ಈ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಜಗತ್ತಿನ ಜನ ಹೇಳುತ್ತಾರೆ, ವಿದೇಶದ ಗೌರ್ಮೆಂಟ್ನವರು ಹೋದರು, ವಿದೇಶದ ಗೌರ್ಮೆಂಟ್ನವರಿಂದ ನಮಗೆ ಸ್ವತಂತ್ರ ಸಿಕ್ಕಿತು ಎಂದು. ಆದರೆ ಈಗ ನಿಮಗೆ ಗೊತ್ತಿದೆ, ಎಲ್ಲಿಯವರೆಗೂ ನಾವು ಪಾವನ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಾವು ಸ್ವತಂತ್ರ ಆತ್ಮರು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಈ ಕಲಿಯುಗದಲ್ಲಿ ಯಮದೂತರ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಪುನಃ ಇಲ್ಲಿ ಯಮದೂತರ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಯಮನ ಶಿಕ್ಷೆಯನ್ನು ಅನುಭವ ಮಾಡಿದಾಗ ಪದವಿ ಕೂಡ ಭ್ರಷ್ಟ ಆಗುತ್ತದೆ. ಪರಮಾತ್ಮ ತಂದೆ ಬಂದಿರುವುದೇ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ಪರಮಧಾಮದಲ್ಲಿ ನೀವೆಲ್ಲರೂ ಸ್ವತಂತ್ರ ಆತ್ಮರಾಗಿ ಇರುತ್ತೀರಾ. ಸರ್ವಧರ್ಮದವರಿಗೂ ನೀವು ಈ ಜ್ಞಾನದ ಮಾತನ್ನು ತಿಳಿಸಬಹುದು. ನೀವು ಆತ್ಮರಾಗಿದ್ದೀರಾ. ಮುಕ್ತಿಧಾಮದಿಂದ ನೀವೆಲ್ಲರೂ ಪಾತ್ರವನ್ನು ಮಾಡಲು ಈ ಸೃಷ್ಟಿಗೆ ಬಂದಿದ್ದೀರಾ. ಸುಖಧಾಮದಿಂದ ಪುನಃ ದುಃಖಧಾಮಕ್ಕೆ ಎಲ್ಲರೂ ಬರಬೇಕು. ಸುಖಧಾಮದಿಂದ ಎಲ್ಲರೂ ದುಃಖಧಾಮಕ್ಕೆ ಬಂದಿದ್ದಾರೆ. ದುಃಖಧಾಮ ಅಂದರೆ ತಮೋ ಪ್ರಧಾನ ಜಗತ್ತಿಗೆ ಎಲ್ಲರೂ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಸಂತಾನರಾಗಿದ್ದೀರಾ, ನೀವು ರಾವಣನ ಸಂತಾನರಲ್ಲ. ನಾನು ನಿಮಗೆ ರಾಜ್ಯಭಾಗ್ಯವನ್ನು ಕೊಟ್ಟು ಹೋಗಿದ್ದೆ. ನಿಮಗೆ ರಾಜ್ಯ ಸಿಕ್ಕಾಗ ನೀವು ಎಷ್ಟೊಂದು ಸ್ವತಂತ್ರರಾಗಿದ್ದೀರಿ. ನಿಮ್ಮ ರಾಜ್ಯದಲ್ಲಿ ನೀವು ಎಷ್ಟೊಂದು ಸ್ವತಂತ್ರರಾಗಿದ್ದೀರಿ. ಈಗ ಪುನಃ ಆ ರಾಜ್ಯಕ್ಕೆ ಹೋಗುವುದಕ್ಕೋಸ್ಕರ ಪಾವನ ಆಗಬೇಕು. ನೀವು ಈಗ ಬಹಳಷ್ಟು ಧನವಂತರಾಗುತ್ತೀರಾ.
ಸತ್ಯುಗದಲ್ಲಿ ಹಣದ ಬಗ್ಗೆ ಚಿಂತೆ ಇರುವುದಿಲ್ಲ. ಸತ್ಯುಗದಲ್ಲಿ ಹಣಕ್ಕೋಸ್ಕರ ನೀವು ಚಿಂತೆಯನ್ನು ಮಾಡುವುದಿಲ್ಲ. ಬಲೆ ಸತ್ಯುಗದಲ್ಲಿ ಅವರು ಬಡವರೇ ಆಗಿರಬಹುದು, ಆದರೂ ಅವರ ಜೀವನದಲ್ಲಿ ಹಣದ ಚಿಂತೆ ಇರುವುದಿಲ್ಲ. ಸತ್ಯುಗದಲ್ಲಿ ಎಲ್ಲರೂ ಸುಖಿಗಳಾಗಿರುತ್ತಾರೆ. ಕಲಿಯುಗದಲ್ಲಿ ಎಲ್ಲರ ಮನಸ್ಸಿನಲ್ಲೂ ಚಿಂತೆ ನಡೆಯುತ್ತಿರುತ್ತದೆ. ಇನ್ನು ರಾಜಧಾನಿಯಲ್ಲಿ ನಂಬರ್ ವಾರ್ ಪದವಿ ಇರುತ್ತದೆ. ಎಲ್ಲರೂ ಸೂರ್ಯವಂಶಿ ರಾಜರಾಗಲು ಸಾಧ್ಯ ಇಲ್ಲ. ಯಾರು ಎಷ್ಟು ಪರಿಶ್ರಮವನ್ನು ಪಡುತ್ತಾರೋ ಅಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ಎಲ್ಲಾ ಧರ್ಮದವರ ಸೇವೆಯನ್ನು ಮಾಡುತ್ತೀರಾ. ವಿದೇಶದವರಿಗೂ ಕೂಡ ನೀವು ಜ್ಞಾನವನ್ನು ತಿಳಿಸಬೇಕು. ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ ಎಂದು. ಎಲ್ಲರೂ ಶಾಂತಿಧಾಮದಲ್ಲೇ ನಿವಾಸವನ್ನು ಮಾಡುತ್ತಾರೆ. ಈಗ ಎಲ್ಲರೂ ರಾವಣ ರಾಜ್ಯದಲ್ಲಿ ಇದ್ದೀರಾ. ಮನೆಗೆ ಹೋಗುವಂತಹ ಮಾರ್ಗವನ್ನು ನಾವೀಗ ನಿಮಗೆ ತಿಳಿಸುತ್ತೇವೆ ಎಂದು ಹೇಳಬೇಕು. ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಲ್ಲರಿಗೂ ಮುಕ್ತಿಯನ್ನು ನೀಡುತ್ತೇನೆ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಹೇಗೆ ಮುಕ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಜಗತ್ತಿನ ಜನರಿಗೆ ನಮಗೆ ಹೇಗೆ ಮುಕ್ತಿ ಸಿಗುತ್ತದೆ ಅನ್ನುವುದೂ ಕೂಡ ಗೊತ್ತಿಲ್ಲ. ಮಕ್ಕಳು ಕೂಡ ಕೆಲವೊಮ್ಮೆ ಗೊಂದಲಕ್ಕೊಳಗಾಗುತ್ತಾರೆ. ಗೊಂದಲಕ್ಕೊಳಗಾಗಿ ಹೇಳುತ್ತಾರೆ, ಪರಮಾತ್ಮ ತಂದೆ ನಮ್ಮನ್ನು ಮುಕ್ತ ಮಾಡಿ, ನಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಿ ಎಂದು. ಮಕ್ಕಳಾದ ನೀವೆಲ್ಲರೂ ಹಿಮ ಬೀಳುತ್ತಿರುವಂತಹ ಕಾಡಿನಲ್ಲಿ ಸಿಕ್ಕಿ ಹಾಕಿಕೊಂಡು ಗೊಂದಲಕ್ಕೊಳಗಾಗಿದ್ದೀರಿ. ಮಾರ್ಗದ ಬಗ್ಗೆ ಮೊದಲು ನಿಮಗೆ ಗೊತ್ತಿರಲಿಲ್ಲ. ಈಗ ನಿಮಗೆ ಮುಕ್ತಿದಾತ ಆದಂತಹ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಈಗ ಪರಮಾತ್ಮ ತಂದೆ ನಮಗೆ ಮುಕ್ತಿಯ ಮಾರ್ಗವನ್ನು ತೋರಿಸಿದ್ದಾರೆ. ಬೇಹದ್ದಿನ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಮುಕ್ತಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು. ಬೇಹದ್ದಿನ ತಂದೆಗೆ ಮಕ್ಕಳು ಹೇಳುತ್ತಾರೆ, ಬಾಬಾ ನಮ್ಮನ್ನು ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗಿ, ಬಾಬಾ ನಮಗೆ ಮುಕ್ತಿಯನ್ನು ನೀಡಿ ಎಂದು. ಪರಮಾತ್ಮ ತಂದೆ ಮುಕ್ತಿಧಾಮಕ್ಕೆ ನೀವು ಮುಂದೆ ಮುಂದೆ ಹೋಗಿ, ನಾವು ನಿಮ್ಮ ಹಿಂದೆ ಹಿಂದೆ ಬರುತ್ತೇವೆ ಎಂದು ಹೇಳುತ್ತಾರೆ. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನಮಗೆ ಮುಕ್ತಿಯ ಮಾರ್ಗವನ್ನು ತೋರಿಸಲು ಸಾಧ್ಯ ಇಲ್ಲ. ನೀವು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಶಾಸ್ತ್ರವನ್ನು ಓದುತ್ತಿದ್ದೀರಿ, ತೀರ್ಥಯಾತ್ರೆಗೆ ಹೋಗಿ ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಿದ್ದೀರಿ, ಆದರೆ ಭಗವಂತ ತಂದೆಯ ಬಗ್ಗೆ ನಿಮಗೆ ಗೊತ್ತೇ ಇರಲಿಲ್ಲ. ಅಂದ ಮೇಲೆ ಭಗವಂತ ತಂದೆಯನ್ನು ಪುನಃ ಎಲ್ಲಿ ಹುಡುಕಲು ಸಾಧ್ಯ? ಪರಮಾತ್ಮ ತಂದೆಗೆ ನೀವು ಸರ್ವವ್ಯಾಪಿ ಎಂದು ಕರೆದರೆ ಪುನಃ ಆ ತಂದೆ ನಿಮಗೆ ಹೇಗೆ ಸಿಗಲು ಸಾಧ್ಯ? ನೀವೆಲ್ಲರೂ ಎಷ್ಟೊಂದು ಅಜ್ಞಾನದ ಅಂಧಕಾರದಲ್ಲಿ ಇದ್ದೀರಿ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆ ಬಂದು ಮಕ್ಕಳನ್ನು ಅಜ್ಞಾನದ ಅಂಧಕಾರದಿಂದ ಮುಕ್ತ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆ ಸಿಕ್ಕಿದ್ದಾರೆ, ಆದ್ದರಿಂದ ನಾವೀಗ ಯಾವ ಮಾತಿನ ಚಿಂತೆಯನ್ನೂ ಮಾಡಬಾರದು. ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ನಮ್ಮ ಜೀವನದಲ್ಲಿ ಯಾವ ಮಾತಿನ ದುಃಖವೂ ಇರಬಾರದು. ಈಗ ಆ ಒಬ್ಬ ತಂದೆಯ ಮತದಂತೆ ನಡೆದು ಬೇಹದ್ದಿನ ತಿಳುವಳಿಕೆ ಉಳ್ಳವರಾಗಿ ಖುಷಿ ಖುಷಿಯಿಂದ ಸರ್ವರ ಉದ್ಧಾರವನ್ನು ಮಾಡಲು ನಿಮಿತ್ತರಾಗಬೇಕು. ಸೆಕೆಂಡ್ ಪಾಯಿಂಟ್, ಯಮದೂತರ ಶಿಕ್ಷೆಯಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಲು ಅಥವಾ ಸತ್ಯ ಸ್ವತಂತ್ರವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಅವಶ್ಯವಾಗಿ ಪಾವನ ಆತ್ಮರಾಗಬೇಕು. ಜ್ಞಾನವೇ ಸಂಪಾದನೆಗೆ ಆಧಾರ ಆಗಿದೆ. ಆದ್ದರಿಂದ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಧನವಂತರಾಗಬೇಕು. ಇಂದಿನ ವರದಾನ ಆಗಿದೆ ಜ್ಞಾನದ ಪ್ರಕಾಶ ಮತ್ತು ಶಕ್ತಿಯ ಮೂಲಕ ತಪ್ಪನ್ನು ಸರಿಯಾಗಿ ಪರಿವರ್ತನೆ ಮಾಡುವಂತಹ ಜ್ಞಾನಿ ಆತ್ಮರಾಗಿ ಜ್ಞಾನದ ಪ್ರಕಾಶ ಮತ್ತು ಶಕ್ತಿಯ ಮೂಲಕ ರಾಂಗ್ ಅನ್ನು ರೈಟ್ನಲ್ಲಿ ಪರಿವರ್ತನೆ ಮಾಡುವಂತಹ ಜ್ಞಾನಿ ಆತ್ಮರಾಗಿ ಹೇಳಲಾಗುತ್ತದೆ. ಜ್ಞಾನವೇ ಪ್ರಕಾಶ ಆಗಿದೆ, ಜ್ಞಾನವೇ ಶಕ್ತಿಯಾಗಿದೆ ಎಂದು. ಎಲ್ಲಿ ಪ್ರಕಾಶ ಅಂದರೆ ಲೈಟ್ ಇರುತ್ತದೆಯೋ ಅಲ್ಲಿ ಇದು ತಪ್ಪಾಗಿದೆ, ಇದು ಸರಿಯಾಗಿದೆ, ಇದು ಅಂಧಕಾರ ಆಗಿದೆ, ಇದು ಪ್ರಕಾಶ ಆಗಿದೆ, ಇದು ವ್ಯರ್ಥ ಆಗಿದೆ, ಇದು ಸಮರ್ಥ ಆಗಿದೆ ಅನ್ನುವುದು ಸ್ಪಷ್ಟವಾಗಿ ಅರ್ಥ ಆಗುತ್ತದೆ. ಅಂದ ಮೇಲೆ ತಪ್ಪನ್ನು ತಪ್ಪು ಎಂದು ತಿಳಿದುಕೊಂಡ ನಂತರ ತಪ್ಪು ಕರ್ಮವನ್ನು ನಾವು ಮಾಡಲು ಸಾಧ್ಯ ಇಲ್ಲ ಅಥವಾ ತಪ್ಪು ಸಂಕಲ್ಪಗಳಿಗೆ ವಶೀಭೂತ ಆಗಲು ಸಾಧ್ಯ ಇಲ್ಲ. ಜ್ಞಾನಿ ಆತ್ಮರು ಅಂದರೆ ತಿಳುವಳಿಕೆ ಉಳ್ಳಂತವರು, ಜ್ಞಾನ ಸ್ವರೂಪ ಆತ್ಮರು ಎಂದೂ ಕೂಡ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಈ ರೀತಿ ಆಗಬೇಕಿತ್ತು ಅನ್ನುವ ಮಾತನ್ನು ಜ್ಞಾನಿಗಳು ಹೇಳುವುದಿಲ್ಲ. ಏಕೆಂದರೆ ಅವರ ಬಳಿ ತಪ್ಪನ್ನು ಸರಿ ರೂಪದಲ್ಲಿ ಪರಿವರ್ತನೆ ಮಾಡುವಂತಹ ಶಕ್ತಿ ಇರುತ್ತದೆ. ರಾಂಗ್ ಅನ್ನು ರೈಟ್ ಆಗಿ ಪರಿವರ್ತನೆ ಮಾಡುವಂತಹ ಶಕ್ತಿ ಜ್ಞಾನಿಗಳಲ್ಲಿ ಇರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸದಾ ಶುಭ ಚಿಂತಕರಾಗಿರುತ್ತಾರೋ ಮತ್ತು ಶುಭ ಚಿಂತನೆಯನ್ನು ಮಾಡುತ್ತಿರುತ್ತಾರೋ ಅವರು ವ್ಯರ್ಥ ಚಿಂತನೆಯಿಂದ ಮುಕ್ತ ಆಗಿ ಬಿಡುತ್ತಾರೆ. ನಾವೀಗ ಸದಾ ಶುಭ ಚಿಂತಕರಾಗಿ ಶುಭ ಚಿಂತನೆಯನ್ನೇ ಮಾಡಬೇಕು. ಆಗ ವ್ಯರ್ಥದಿಂದ ಸದಾ ಕಾಲಕ್ಕೋಸ್ಕರ ಮುಕ್ತರಾಗಲು ಸಾಧ್ಯ. ಒಳ್ಳೆಯದು. Omshanti.